ಚಾನಲ್ಗೆ ತಾವೆಲ್ಲರೂ ಕೂಡ ಒಂದು ಆಶೀರ್ವಾದ ಮಾಡಬೇಕು. ಅಂದರೆ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನಮಗೊಂದು ಸಹಕಾರ ಮಾಡಿದ್ರೆ ನಾವು ಇನ್ನೂ ಹೆಚ್ಚು ಹೆಚ್ಚು ರೀತಿಯಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರನ್ನ ನಮ್ಮ ಒಂದು ಚಾನಲ್ ಮೂಲಕ ಒಂದು ಅವ್ರನ್ನ ನಿಮ್ಮ ನಿಮಗೆಲ್ಲರೂ ಒಂದು ಪರಿಚಯ ಮಾಡೋ ಪರಿಚಯ ಮಾಡೋದ್ರ ಮೂಲಕ ಒಂದು ಪ್ರಯೋಗವನ್ನು ಮಾಡಲಿಕ್ಕೆ ಒಂದು ಅವಕಾಶ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಕೂಡ ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರ ಮೂಲಕ ಮತ್ತು ಶೇರ್ ಮಾಡೋದ್ರ ಮೂಲಕ ಸಹಕರಿಸ್ಬೇಕು ಅಂತೇಳಿ ಕೇಳ್ಕೊತಾ ಇದ್ದೇವೆ. ಇವತ್ತು ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಒಂದು ಸಾಧಕರು ಅಂದರೆ ಯಾವುದು ರಸ್ತೆ ಬದಿಲಿ ವ್ಯಾಪಾರ ಮಾಡ್ತಕ್ಕಂಥವರಾಗ್ಬೋದು, ದೊಡ್ಡ ದೊಡ್ಡ ಸ್ಟಾರ್ ಹೋಟ್ಲ್ಗಳು ಇರ್ತಕ್ಕಂಥವರಾಗಿರ್ಬೋದು, ಅಥವಾ ಒಂದು ವಿದ್ಯಾಭ್ಯಾಸವನ್ನು ಮಾಡಿ I A S K A S ಮಾಡಿರ್ತಕ್ಕಂಥವ್ರು ಆಗಿರ್ಬೋದು, ಅಥವಾ ದೊಡ್ಡ ದೊಡ್ಡ ಮಟ್ಟದಲ್ಲಿ ಇನ್ನೂ ಕೂಡ ಸಾಧನೆ ಮಾಡಿರ್ತಕ್ಕಂಥವ್ರು ಆಗ್ಬೋದು. ನಮ್ಮ ಚಾನೆಲ್ ಮೂಲಕ ಏನು ಪ್ರಯೋಗ ಮಾಡ್ತಿದೀವಿ ಅಂದರೆ, ರಸ್ತೆ ಬದಿಗಳಲ್ಲಿ ಅವ್ರ ನೋವುಗಳನ್ನು ಹಂಚ್ಕೊಂಡು, ಅವರು ಏನು ಧೂಳಾಗ್ಬೋದು, ಚಳಿ ಆಗ್ಬೋದು, ಮಳೆ ಆಗ್ಬೋದು, ಬಿಸಿಲಾಗ್ಬೋದು, ಅದು ಎಲ್ಲನೂ ಸಹಿಸ್ಕೊಂಡು ಅಲ್ಲಿ ಬಂದಿರತಕ್ಕಂಥ ಏನು ಆರು ಕಾಸು ಮೂರು ಕಾಸನ್ನ ಒಂದು ಕಡೆ ಕೂಡಿಟ್ಟು ಅವ್ರ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಶ್ರಮ ಪಡ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಆದರೆ ನಾವೊಂದು ವಿಭಿನ್ನವಾಗಿ ತೋರಿಸುವಂಥ ಪ್ರಯತ್ನಗಳನ್ನ ಮಾಡ್ತಾ ಇದ್ವಿ. ಇವತ್ತಿನ ದಿನದಲ್ಲಿ ಹಣ್ಣುಗಳನ್ನು ವ್ಯಾಪಾರ ಮಾಡಿ ಒಬ್ಬರು ಪಾಪಣ್ಣ ಅಂತೇಳಿ ಮೈಸೂರಿನವರೇ ಅವರು. ಅವರು ಹಣ್ಣನ್ನು ವ್ಯಾಪಾರ ಮಾಡಿ ಸುಮಾರು ಇಪ್ಪತ್ತು ವರ್ಷದಿಂದ ಹಣ್ಣನ್ನು ವ್ಯಾಪಾರವನ್ನು ಮಾಡಿ, ಅಂದರೆ ಬಾಳೆಹಣ್ಣು ಆಗ್ಬೋದು, ಸೇಬು ಆಗ್ಬೋದು, ಮೋಸಂಬಿ ಹಣ್ಣು ಆಗ್ಬೋದು, ಈ ಥರ ಒಂದು ಹಣ್ಣುಗಳನ್ನು ವ್ಯಾಪಾರ ಮಾಡಿ ತಮ್ಮ ಮಕ್ಕಳನ್ನು ಇಂಜಿನಿಯರ್ ಮಾಡಿಸಿ ಅವರು ಎಷ್ಟೆಲ್ಲ ನೋವು ನಲಿವನ್ನು ಎರಡನ್ನೂ ಕೂಡ ಸಮಾನವಾಗಿ ತಗೊಂಡು ಅವರು ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಅವರು ಹೇಳೋ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅವರು ಏನು ಹೇಳ್ತಾರೆ ಕೇಳಿ ಬರೋಣ ಬನ್ನಿ. ಸರ್, ತಮ್ಮ ಹೆಸರೇನು ಸರ್?
ನಮ್ಮ ಹೆಸರು ಪಾಪಣ್ಣ ಅಂತ ಹೇಳಿ.
ಓಕೆ, ಈಗ ತಮಗೆ ಎಷ್ಟು ಮಕ್ಕಳಿದ್ದಾರೆ?
ಸರ್, ಇಬ್ಬರಿದ್ದಾರೆ.
ಇಬ್ಬರಿದ್ದಾರೆ. ಓಕೆ, ಏನು ಓದ್ತಾ ಇದ್ದಾರೆ ಅವರು?
ಅವರು ಈಗ ಓದ್ತಾ ಇದ್ದಾರೆ. ಅವರೊಬ್ಳು ಇಂಜಿನಿಯರ್ ಮಾಡ್ತಾ ಇದ್ದಾಳೆ.
ಓಕೆ, ಅಂದರೆ ನೀವು ಇದೇ ಒಂದು ಫ್ರೂಟ್ಸ್ ವ್ಯಾಪಾರ ಮಾಡಿನೇ ಅವ್ರನ್ನ ಓದಿಸ್ತಾ ಇದ್ದೀರಾ?
ಹೌದು ಸರ್.
ಓಕೆ, ಆಮೇಲೆ ಈಗ ಎಷ್ಟು ವರ್ಷದಿಂದ ಈ ಒಂದು ವ್ಯಾಪಾರವನ್ನು ಮಾಡ್ತಾ ಇದ್ದೀರಿ?
ಒಂದು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದೆ.
ಇಪ್ಪತ್ತು ವರ್ಷದಿಂದ ಫ್ರೂಟ್ಸ್ ವ್ಯಾಪಾರ ಮಾಡ್ತಾ ಇದ್ದೀರಿ.
ಹೌದೌದು.
ಓಕೆ, ಅಂದರೆ ಒಂದೇ ಲೊಕೇಶನ್, ಒಂದೇ ಜಾಗನ ಅಥವಾ ಬೇರೆ ಬೇರೆ ಜಾಗದಲ್ಲಿ?
ಇಲ್ಲ, ಬೇರೆ ಬೇರೆ ಜಾಗಗಳು ಎಲ್ಲಾಗುತ್ತೆ ಅಲ್ಲಿ.
ಹಾಂ ಹಾಂ ಇದರಿಂದ ನಿಮ್ಗೆ ಹೆಂಗೆ ಜೀವನಾಂಶಕ್ಕೆ ಏನು ತೊಂದರೆ ಇಲ್ವಾ?
ಜೀವನಾಂಶಕ್ಕೆ ಏನು ತೊಂದರೆ ಇಲ್ಲ. ದೇವ್ರು ಕಾಪಾಡ್ತಾನೆ, ದೇವ್ರ ನಂಬಿ ಇಟ್ಟು ಮಾಡ್ತೀವಿ. ಹೆಂಗಾರು ಫಲಾಫಲಗಳು ಸಿಗುತ್ತೆ. ಮೋಸ ಏನಿಲ್ಲ. ನಾವು ನಂಬಿಕೆ ಇಟ್ಟು ಮಾಡಬೇಕು ಯಾವುದೇ ಕೆಲಸ ಕಾರ್ಯಗಳು.
ಅಂದರೆ ನೀವು ಇಪ್ಪತ್ತು ವರ್ಷದಿಂದ ಇದೇ ಫ್ರೂಟ್ಸ್ ವ್ಯಾಪಾರ ಮಾಡ್ತಾ ಇದ್ದೀರಿ.
ಹೌದು.
ಓಕೆ, ಬಟ್ ನಿಮಗೆ ಯಾವುದೇ ಥರದಲ್ಲಿ ಇದರಿಂದ ಒಂದು ಒಂದು ಟೈಮ್ ಲಾಭನೂ ಆಗ್ಬೋದು, ಲಾಸು ಆಗ್ಬೋದು, ಎರಡನ್ನೂ ಸರಿದೂಗಿಸ್ಕೊಂಡು ಹೋಗ್ಬೇಕಾಗತ್ತೆ ಒಂದೊಂದು ಸಮಯ ಬಂದಾಗ.
ಹೌದು, ಸಮಯ ಬಂದಾಗ ಒಂದೊಂದು ಟೈಮ್ ಸ್ವಲ್ಪ ಡೌನ್ ಆಗೋದು ಮಳೆಗಾಲ, ಅಯ್ಯ ಆಷಾಢ ಮಾಸ ಬರುತ್ತೆ ನೋಡಿ, ಅವಾಗ ಸ್ವಲ್ಪ ಡೌನ್ ಆಗುತ್ತೆ.
ಯಾವ ಟೈಮ್ಗೆ ಈ ಫ್ರೂಟ್ಸ್ ಎಲ್ಲ ವ್ಯಾಪಾರ ಒಂದು ಸ್ವಲ್ಪ ಡೌನ್ ಆಗತ್ತದು?
ತಿರ್ಗಾ ಈಗ ನವೆಂಬರ್ ಡಿಸೆಂಬರಿಂದ ಸ್ಟಾರ್ಟ್ ಆಗುತ್ತೆ.
ಮದುವೆ ಕಾರ್ಯಗಳೆಲ್ಲ ನಡೀತೆ, ಅವಾಗ ನಡೀತೆ. ಆಷಾಢ ಶ್ರಾವಣದಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ.
ಅಂದ್ರೆ ಅದೊಂದು ಎರಡು ಸೀಸನ್ ನಿಮಗೆ ವ್ಯಾಪಾರ ಆಗೋದಿಲ್ಲ.
ಹಾಂ ಹೌದು, ಬಿಸ್ನೆಸ್ ವ್ಯಾಪಾರಗಳು.
ಈಗ ಇವತ್ತಿನ ಜನತೆಗೆ ಸರ್ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್, ಒಂದು ದುಡಿಮೆ ವಿಚಾರ ಬಂದಾಗ?
ವಿಚಾರ ಬಂದಾಗ ಒಬ್ರ ಹತ್ರ ಕೆಲ್ಸಕ್ಕೆ ಹೋಗೋ ಬ ಮಾಡೋ ಬದಲು ನಮ್ಮ ಸ್ವಂತವಾಗಿ ಮಾಡಿದ್ರೆ ಒಳ್ಳೇದು ಅಂತ ಒಳ್ಳೇದು ಅಂತ.
ಎರಡು ಹಣ್ಣು ಬರುತ್ತೆ, ನಾವು ಮೂರನ್ನ ಹಾಕ್ಬಿಟ್ಟು.
ಗ್ರಾಮ್ನ ಬರ್ತಿದ್ದಾರೆ ಎಲ್ಲ ನಿಂದ.